ಸ್ಟೇಟ್ಮೆಂಟಲ್ಲಿ ಬ್ಯಾಂಕ್ನವರು ತಿಳಿಸಿದಂತಹ ಬಡ್ಡಿ ದರ, ಇಲ್ಲಿ ಬಡ್ಡಿ ದರ ಕಮಿಷನ್ ಏಜೆಂಟ್ ಹೇಳಕ್ಕಾಗೋದಿಲ್ಲ, ಬ್ರೋಕರ್ ಅವರು. ಈಗ ಮದುವೆಗೆ ಬ್ರೋಕರ್ ಇರ್ತಾರೆ, ಅವನ ಕೆಲಸ ಏನು? ನೋಡಪ್ಪ, ಹೆಣ್ಣು ಗಂಡು ಹಿಂಗೈತೆ, ಹೆಣ್ಣು ಹಿಂಗೈತೆ, ಇಷ್ಟು ಈ ಥರ ಅಂತ ಹೇಳಿ ಬ್ರೋಕರ್ ಅವನು. ಮದುವೆ ಆದ ಮೇಲೆ ಬ್ರೋಕರ್ ಹೇಳ್ದಂಗೆ ಗಂಡ ಹೆಂಡತಿ ಕೆಲಸ ಮಾಡೋಂಗಿರಂಗಿಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು. ಇವರೊಬ್ರು ಬ್ರೋಕರ್ ಇವರು.
ಸರ್, ಏನು ನಮ್ಮ ಮಹಾಲಕ್ಷ್ಮಿ ಅಮ್ಮವರು ತೀರೋದ್ರಲ್ಲ, ಈ ರೀತಿ ತಾಲೂಕಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಮಹಾಲಕ್ಷ್ಮಿಗಳಿದ್ದಾರೆ. ತುಂಬ ಜನಗಳಿಗೆ ಈ ಒಂದು ಸ್ವಸಹಾಯ ಸಂಘಗಳು ಏನಿದೆಯಲ್ಲ, ಧರ್ಮಸ್ಥಳ ಇರ್ಬೋದು ಅಥವಾ ಹಲವಾರು ಒಂದು 25ರಿಂದ 30 ಸಂಘಗಳಿವೆ. ಇವ್ರಿಗೆ ನಾವು ದುಡ್ದು ಅವ್ರನ್ನ ಶ್ರೀಮಂತರು ಮಾಡ್ತಿದ್ದೀವಿ ಅನ್ನೋ ಒಂದು ಪರಿಜ್ಞಾನ ಇಲ್ಲ. ಮೊದಲನೇದಾಗಿ ಅರಿವು ಮೂಡಿಸ್ಬೇಕಾಗಿರೋ ಕೆಲಸ ಮೊದಲಾಗಬೇಕಾಗಿದೆ. ಅದ್ರ ಬಗ್ಗೆ ಏನು ಹೇಳಿ
ಸರ್, ಈಗ ನಾವು ಮಾಡ್ತಾ ಇರೋದೇ ಜನಜಾಗೃತಿ. ಯಾವತ್ತಿಗೂ ಕೂಡ ನೋಡಿ, ಒಂದು ಸಾಮಾಜಿಕ ಪರಿವರ್ತನೆ ಬರೋದು ಒಂದು ಜನಜಾಗೃತಿಯಿಂದ. ಆನಂತರ ಇವು ಏನು ಹಣದ ವಹಿವಾಟು ಇದೆಯಲ್ಲ, ಇದೆಲ್ಲ ಬ್ಯಾಂಕಿನಾಗೆ ಸಂಬಂಧಪಟ್ಟಿದ್ದ ಕಾನೂನು. ಈ ಕಾನೂನಿನ ವಿಷಯ ಏನಿದೆ, ಭಾಷೆ ಇದೆ, ಜನಸಾಮಾನ್ಯರಿಗೆ ಸರಿಯಾಗಿ ಬೇಗ ಅರ್ಥ ಆಗೋದಿಲ್ಲ. ಹೀಗಾಗಿ ನಾವು ಏನು ಮಾಡ್ತಾ ಇದ್ದೀವಿ, ಜನಸಾಮಾನ್ಯರ ಭಾಷೆಯಲ್ಲೇ ತಿಳಿಸಿ ಅವರಲ್ಲಿ ಜನಜಾಗೃತಿ ಮೂಡಿಸುವಂಥ ಪ್ರಯತ್ನ ನಾವು ಸೌಜನ್ಯ ಹೋರಾಟ ಸಮಿತಿಯಿಂದ ಮಾಡ್ತಾ ಇದ್ದೀವಿ. ಒಂದನೇದ್ದು. ಇದರಲ್ಲಿ ಎಲ್ಲರೂ ತಿಳ್ಕೊಳ್ಬೇಕಾಗಿರುವಂತಹ ಒಂದು ಪ್ರಮುಖ ಅಂಶ ಅಂತ ಹೇಳಿದರೆ, ನಾವು ಧರ್ಮಸ್ಥಳ ಸಂಘದವರು, ಧರ್ಮಸ್ಥಳ, ಇದು ವಾಸ್ತವವಾಗಿ ಆನ್ ರೆಕಾರ್ಡ್ ಕಾನೂನು ರೀತಿಯಾಗಿ ಇವು ಯಾವು ಕೂಡ ಧರ್ಮಸ್ಥಳದ ಸಂಘಗಳು ಅಲ್ಲ. ಧರ್ಮಸ್ಥಳದ ಸಂಘ ಅಂದರೆ ಒಂದೇ ಒಂದು SKDRDP, ಅದು ಹೆಗ್ಗಡೆ ಕುಟುಂಬದ ಸದಸ್ಯರು, ಕೇವಲ ಅವರ ತಮ್ಮ, ಹೆಂಡತಿ, ತಮ್ಮನ ಮಕ್ಕಳು ಮತ್ತು ಅವರ ಅತ್ಯಾಪ್ತರು ಇರುವಂಥ ಇಬ್ಬರು ಮೂರು ಜನ ಸೇರ್ಕೊಂಡು ಅದೊಂದು ಮಾತ್ರ ಇರುವುದು. ಇದು ಒಂದೇ ತಿಳ್ಕೊಬೇಕು. ಆನಂತರ ಈ ಏನು ಸ್ವಸಹಾಯ ಸಂಘಗಳಿದೆಯಲ್ಲ, ಸ್ವಸಹಾಯ ಸಂಘಗಳಿಗೆ ಅದರದೇ ಆದಂತಹ ಅಧಿಕಾರ ಇದೆ, ಅದರದೇ ಆದಂತಹ ಅಧಿಕಾರ ಇದೆ ನಿರ್ಣಯ ತಗೊಳ್ಳೋದಕ್ಕೆ. ಅಂದರೆ ಪ್ರತಿ ವಾರ ಕಟ್ಟಬೇಕಾ ದುಡ್ಡು, ತಿಂಗಳಿಗೊಂದು ಸಾರಿ ಕಟ್ಟಬೇಕಾ, 3 ತಿಂಗಳಿಗೊಂದು ಸಾರಿ ಕಟ್ಟಬೇಕಾ, ಅದು ನಿರ್ಣಯ ತಗೊಳ್ಳುವಂತಹ ಹಕ್ಕು ಮತ್ತು ಅಧಿಕಾರ ಇಲ್ಲಿ. ಫಾರ್ ಎಕ್ಸಾಂಪಲ್, ಈಗ ನಾನು ಎಲ್ಲಿದ್ದೀನಲ್ಲ, ಇಲ್ಲಿ ಮಲ್ಲಿಗೆ ಅಂತ ಸಂಘ ಇದೆ, ಕಮಲ ಅನ್ನುವ ಒಂದು ಸಂಘ ಇದೆ, ಗುಲಾಬಿ ಅನ್ನುವಂಥ ಒಂದು ಸಂಘ ಇದೆ. ಆ ಸಂಘಗಳಿಗೆ ಅಧಿಕಾರ ಇದೆ. ಈಗ ಪ್ರತಿದಿನ ಲಾಭ ಇರುವಂತಹ ಅಂಗಡಿ ಇರುವಂತಹವನಿಗೆ ದಿನ ಕಟ್ಟಿದ್ರು ತಪ್ಪಿಲ್ಲ. ಈಗ ಪಿಗ್ಮಿ ಕಲೆಕ್ಷನ್ ಮಾಡ್ತಾರೆ ಅಂಗಡಿಯಿಂದ, ಪ್ರತಿದಿನ ಕಟ್ತಾರೆ ಅವರು. ಆದರೆ ಅನೇಕ ಲಕ್ಷಾಂತರ ಜನಕ್ಕೆ ವಾರ ಅಲ್ಲ, ತಿಂಗಳಲ್ಲ, 3 ತಿಂಗಳಿಗೆ ಒಂದ್ಸರಿ ಕಟ್ಟಿದ್ರೆ ಸಾಕಪ್ಪ ಅಂತಿರ್ತಾರೆ. ಅಂಥವ್ರಿಗೂ ಕೂಡ ಪ್ರತಿ 3 ತಿಂಗಳಿಗೆ ಬ್ಯಾಂಕಿಗೆ ಕಟ್ಟುವಂತಹ ಅವಕಾಶ ಇದೆ. ಇದನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು.
ನಿಮ್ಮ ಸಂಘಗಳು SKDRDP ಅನ್ನೋದು ಅದು ಒಂದು ಟ್ರಸ್ಟು. ಆ ಟ್ರಸ್ಟಿನ ಗುಲಾಮರಲ್ಲ ನೀವು. ಇಲ್ಲಿ ದಯವಿಟ್ಟು ನೀವು ಆ ಗುಲಾಮಗಿರಿಯಿಂದ ಹೊರಗಡೆ ಬನ್ನಿ. ನಿಮಗೆ ದುಡ್ಡು ಬ್ಯಾಂಕ್ನವರು ಕೊಟ್ಟಿದ್ರೆ ಬ್ಯಾಂಕ್ನವರು ನಿಮ್ಮ ಮನೆ ಕೇಳಕ್ಕೆ ಬರಬೇಕು, ಅಥವಾ ಬ್ಯಾಂಕ್ ನಿಯೋಜಿತ ವ್ಯಕ್ತಿಗಳು ಬರಬೇಕು. ಈಗ ಬ್ಯಾಂಕ್ನವ್ರು ಹೇಳ್ತಾರಪ್ಪ, ನೋಡಪ್ಪ ನೀನು ಹೋಗು ಅವ್ರ ಮನೆಗೆ ಹೋಗು ಕೇಳು ಅಂತೇಳಿ. ಹಂಗೆ ಕೇಳಬೇಕಾದ್ರೆ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಇರಬೇಕು. ನಾನು ಅದಕ್ಕೆ ಎಲ್ಲ ಇಂತಲ್ಲಿರುವಂತಹ ನಮ್ಮ ಅಕ್ಕಂಗಿಯರಿಗೆ, ತಾಯಂದಿರಿಗೆ ನಾನು ಕೇಳ್ಕೊಳ್ತಾ ಇರೋದಿಷ್ಟೇ, ಈಗ ಏನು ಇವರು ಸಾಲ ಕೇಳಕ್ಕೆ ಬರ್ತಾರಲ್ಲ, ಅವರಿಗೆ ಪ್ರಮುಖವಾಗಿ ಒಂದಿಷ್ಟು ದಾಖಲೆಗಳನ್ನು ಕೇಳಿ ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳಬೇಕು. ಬ್ಯಾಂಕ್ನವರೇ ಈಗ ಇಲ್ಲಿ ಬ್ಯಾಂಕ್ ಆಫ್ ಬರೋಡಾ ಅಂತ ಹೇಳ್ತಾ ಇದ್ದಾರೆ. ಬ್ಯಾಂಕ್ ಆಫ್ ಬರೋಡಾದವರೇ ಸೀಲ್ ಮತ್ತು ಸಿಗ್ನೇಚರ್ ಹಾಕಿ ಕೊಟ್ಟಂತಹ ಸ್ಟೇಟ್ಮೆಂಟ್, ಆ ಸ್ಟೇಟ್ಮೆಂಟಲ್ಲಿ ಪ್ರಮುಖವಾಗಿ ನೀವು ಕಟ್ಟಿದಂತಹ ಉಳಿತಾಯದ ಹಣ, ಪ್ರತಿ ವಾರ ವಾರದ ಉಳಿತಾಯದ ಹಣ ಕಟ್ತೀರಿ, 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಕಟ್ತೀರಿ, ಅದರದ ವಿವರಣೆ ಇರಬೇಕು, ಇರಲೇಬೇಕು ಅದರಲ್ಲಿ. ಎರಡನೇದಾಗಿ ಆ ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ಬ್ಯಾಂಕ್ನವರು ತಿಳಿಸಿದಂತಹ ಬಡ್ಡಿ ದರ, ಇಲ್ಲಿ ಬಡ್ಡಿ ದರ ಕಮಿಷನ್ ಏಜೆಂಟ್ ಹೇಳಕ್ಕಾಗೋದಿಲ್ಲ, ಬ್ರೋಕರ್ ಅವರು. ಈಗ ಮದುವೆಗೆ ಬ್ರೋಕರ್ ಇರ್ತಾರೆ, ಅವನ ಕೆಲಸ ಏನು? ನೋಡಪ್ಪ ಹೆಣ್ಣು ಗಂಡು ಹಿಂಗೈತೆ, ಹೆಣ್ಣು ಹಿಂಗೈತೆ, ಇಷ್ಟು ಈ ಥರ ಅಂತ ಹೇಳಿ ಬ್ರೋಕರ್ ಅವನು. ಮದುವೆ ಆದಮೇಲೆ ಬ್ರೋಕರ್ ಹೇಳ್ದಂಗೆ ಗಂಡ ಹೆಂಡತಿ ಕೆಲಸ ಮಾಡೋಂಗಿರಂಗಿಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು. ಇವರೊಬ್ರು ಬ್ರೋಕರ್, ಇವರು ಬ್ರೋಕರ್ ಹೇಳ್ದಷ್ಟು ಇಂಟ್ರೆಸ್ಟ್ ಕಟ್ಟಬೇಕಾಗಿಲ್ಲ. ಆ ಮದುವೆ ಬ್ರೋಕರ್ ಹೇಳ್ದಂಗೆ ನಾನು ಅಲ್ಲಿ ಮನೆ ಮಾಡಬೇಕು ಇಲ್ಲಿ ಮನೆ ಮಾಡಬೇಕು ಅಂತಲ್ಲ, ಅವನು ಬ್ರೋಕರು, ಅವನ ಕೆಲಸ ಮದುವೆ ಮಾಡಬೇಕಿತ್ತು, ಮುಗೀತು. ಅದೇ ರೀತಿ SKDRDP ಕೂಡ ಒಂದು ಬ್ರೋಕರ್ ಕಮಿಷನ್ ಏಜೆಂಟ್ ಅದು. ಅವ್ರ ಕೆಲಸ ನಿಮಗೆ ಇವರಿಗೆ ಮತ್ತೆ ಬ್ಯಾಂಕಿಗೆ ಸಂಪರ್ಕ ಕೊಡಿಸೋದು.
ಸರ್, ಇವಾಗ ಇಷ್ಟೆಲ್ಲ ಕಾನೂನುಗಳನ್ನ ಸಾಲ ತಗೊಳ್ಳುವಂಥ ಹೆಣ್ಮಕ್ಳು ಕೇಳಿದಾಗ ಅವರು ನಿಮಗೆ ಸಾಲ ಕೊಡಲ್ಲ ಅಂತ ನಿರಾಕರಿಸ್ತಾರೆ.
ಹ್ಮ್ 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 ಹ್ಮ್
ನಂತರ ಇವರು ಮುಂದೆ ಇವರೇ ಒಂದು ಸಂಘ ಮಾಡಿಕೊಂಡು ಸಾಲ ತಗೊಳ್ಳುವಂಥ ದಾರಿಗಳ ಬಗ್ಗೆ ಗೊತ್ತಿರಲ್ಲ ಸರ್ ಇದು.
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ, ಹೌದು ಹೌದು ಸರ್. ಈಗ ಏನಾಗಿದೆ ಗೊತ್ತಾ, ಈ ಊರಲ್ಲಿ ಒಂದು ವಾಟರ್ ಟ್ಯಾಂಕ್ ಇರ್ಬೋದು, ಇರ್ತದೆ, ಎಲ್ಲ ಊರಲ್ಲಿ ವಾಟರ್ ಟ್ಯಾಂಕ್ ಇರ್ತದೆ. ಆ ವಾಟರ್ ಟ್ಯಾಂಕಿಂತ ನೋಡಿ ಅಲ್ಲಿ ನೀರಿನ ನಲ್ಲಿ ಇದೆ, ನೀರಿನ ನಲ್ಲಿ ಇರ್ತದೆ ಅಲ್ವಾ? ಅಲ್ಲಿ ನೀರು ಹೆಂಗೆ ಬರ್ತದೆ? ವಾಟರ್ ಟ್ಯಾಂಕಿಂತ ನಲ್ಲಿ ಬರ್ತದೆ. ಇವ್ರು ಏನು ಮಾಡಿ, ಬ್ಯಾಂಕ್ ಅಂತ ಹೇಳಿದ್ರೆ ವಾಟರ್ ಟ್ಯಾಂಕ್ ಅಂತ ಹಿಡ್ಕೊಳ್ಳಿ, ಇವರೆಲ್ಲರೂ ಕೂಡ ಬ್ಯಾಂಕಿನ ಫಲಾನುಭವಿಗಳು ಅಂತ ತಿಳ್ಕೊಳ್ಳಿ. ಆ ವಾಟರ್ ಟ್ಯಾಂಕಿನ ನೀರು ಕಟ್ ಮಾಡಿಬಿಟ್ರೆ ಏನಾಗುತ್ತೆ ಹೇಳಿ? ಯಾರ ಮನೆಗೂ ನೀರು ಬರಲ್ಲ. ಅವಾಗ ನೀರು ಬೇಕೇ ಬೇಕು. ಏನು ಮಾಡ್ತಾರೆ? ಬಿಸ್ಲೇರಿ ವಾಟರ್ ತೊಗೊಳಕ್ಕೆ ಹೋಗ್ತಾರೆ, ರೊಕ್ಕ ಕೊಟ್ಟು 20 ರೂಪಾಯಿ ಕ್ಯಾನು 50 ರೂಪಾಯಿ ಕ್ಯಾನು ತೊಗೊಳಕ್ಕೆ ಹೋಗ್ತಾರೆ, ಹೌದಾ? ಇವ್ರು ಹಂಗೆ ಮಾಡಿದ್ದಾರೆ, ಬ್ಯಾಂಕಿಂತ್ರ ಬರುವಂಥ ಸವಲತ್ತನ್ನು ಕಟ್ ಮಾಡಿಬಿಟ್ಟಿದ್ದಾರೆ. ಇವರು ಬಿಸ್ಲೇರಿ ಕ್ಯಾನ್ ಮಾರ್ತಾ ಇದ್ದಾರೆ. ಇವರು SKDRDP Bisleri can ಮಾರ್ತಾ ಇದ್ದಾರೆ. ಈ SKDRDP ಸಂಘ ಇದೊಂದು ಹೋಗಿಬಿಟ್ರೆ ಬ್ಯಾಂಕ್ನವ್ರು ಆಟೋಮೆಟಿಕ್ ಕೊಟ್ಟೇ ಕೊಡ್ತಾರೆ, ಕೊಡಲೇಬೇಕು. ಯಾಕಂತ ಹೇಳಿದ್ರೆ ಇವರು ಇಷ್ಟು ವರ್ಷದಿಂದ ಕಟ್ಟಿದಾರಲ್ಲ. ಈಗ ಕಮಲ ಅಂತ ಸಂಘ, ಆ ಸಂಘದ ಮೂಲ ಪ್ರತಿ ಕೇಳಂತ ಹೇಳಿ ಕೇಳಬೇಕು ಇವರು. ಎಲ್ಲಿದೆ? ಈಗ ನಾನು ಒಂದು ಸಂಘದ ಸದಸ್ಯನಪ್ಪ, ನನಗೆ ನಾ ಯಾವ ಸಂಘದ ಸದಸ್ಯ ಅಂತೇಳಿ ಪ್ರತಿ ರಿಜಿಸ್ಟ್ರೇಷನ್ ಕಾಪಿನೇ ಇಲ್ಲ, ಇವ್ರು ಕೊಟ್ಟೇ ಇಲ್ಲ. ಇವರು ಬರೀ ತಲೆ ಇಷ್ಟೇ ತೋರಿಸ್ತಾರೆ ಬ್ಯಾಂಕ್ನವ್ರಿಗೆ, ಮುಖ ತೋರಿಸಲ್ಲ. ಕುರಿಗಳ ತಲೆ ತೋರಿಸ್ತಾರಲ್ಲ ಬ್ಯಾಂಕ್ನವ್ರಿಗೆ, ಹಾಂ ನಮ್ದು ಇಷ್ಟಿಷ್ಟು ಸಂಘದಲ್ಲಿ ಇಷ್ಟು ಜನ ಇದ್ದಾರೆ, ಇವ್ರನ್ನ ತೋರಿಸಿ SKDRDPದವ್ರು ದುಡ್ಡು ಹಾಕ್ಸ್ಕೊತಾ ಇದ್ದಾರೆ. ಇವ್ರು ಕಟ್ಟಿದ ದುಡ್ಡು SKDRDP ಅಕೌಂಟಿಗೆ ಫಸ್ಟ್ ಜಮಾ ಆಗ್ತಾ ಇದೆ, ಬ್ಯಾಂಕಿಗೆ ಜಮಾ ಆಗ್ತಾ ಇದೆ ಅಲ್ಲ. ಇದರಿಂದ ಅಷ್ಟು ಗಟ್ಟಿ ಆಗ್ತಾ ಇರೋರು ಯಾರು ಹೇಳಿ? SKDRDP Heggade ಕುಟುಂಬದವರು. ಆ ಟ್ರಸ್ಟು ಅವ್ರ ಅಕೌಂಟು ಬ್ಯಾಲೆನ್ಸು ಗಟ್ಟಿ ಆಗ್ತಾ ಇದೆ ಹೊರತು ನಿಮ್ಮ ಕಮಲ ಅನ್ನುವಂಥ ಸಂಘ, ಮಲ್ಲಿಗೆ ಅನ್ನುವ ಸಂಘ, ಗುಲಾಬಿ ಅನ್ನುವ ಸಂಘಕ್ಕೆ ನಯಾ ಪೈಸಾ ಇದರಿಂದ ಉಪಯೋಗ ಇಲ್ಲ. ನೀವು ದುಡಿದು ದುಡಿದು ವಾರ ವಾರ ಆ ಟ್ರಸ್ಟಿನ ಅಕೌಂಟಿಗೆ ದುಡ್ಡು ಹಾಕ್ತಾ ಇದ್ದೀರೇ ಹೊರತು ಬ್ಯಾಂಕಿಗೂ ಕೂಡ ಅದು ಆಮೇಲೆ ಹಾಕ್ತಾರೆ ಅವರು. ನಿಮ್ಮ ಬಡ್ಡಿ ಒಂದು ತಿಂಗಳವರೆಗೆ ಬಡ್ಡಿ ತಿಂದ ಬಳಿಕ ಒಂದು ತಿಂಗಳಿಗೆ 40 ಕೋಟಿ ರೂಪಾಯಿ ಬರೀ ನೀವು ವಾರ ಕಟ್ಟೋದ್ರಿಂದ ಲಾಭ ಆಗ್ತಾ ಇದೆ ಅವ್ರಿಗೆ. ಯಾಕೆ ತಿಂಗಳ ಇವ್ರು ಕಟ್ಟಿಸ್ಕೊಳ್ತಾ ಇಲ್ಲ ಅಂತ ಹೇಳಿದರೆ, ವಾರಾನೇ ಕಟ್ಟಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿದರೆ, ಒಂದು ವಾರಕ್ಕೆ 10,000 ಕೋಟಿ ರೂಪಾಯಿ ಬಂತು ಇವ್ರಿಗೆ ಇಡೀ ರಾಜ್ಯಾದ್ಯಂತ. ಆ 10,000 ಕೋಟಿ ರೂಪಾಯಿಯನ್ನು ಒಂದು ತಿಂಗಳವರೆಗೆ ಅವರು ಬ್ಯಾಂಕ್ನಲ್ಲಿ ಇಟ್ಟರೆ ಎಷ್ಟು ಬರ್ತದೆ? ಒಂದು ತಿಂಗಳಿಗೆ 40 ಕೋಟಿ ರೂಪಾಯಿ ಬರ್ತದೆ. ಅದೇ ಇವ್ರು ತಿಂಗಳ ಕೊಟ್ಟಿದ್ರೆ ಏನು ಬರೋದೇನೇ ಇಲ್ಲ ಅವ್ರಿಗೆ. ಹಿಂಗಾಗಿ ಶ್ರಮಿಕ ವರ್ಗದವ್ರು ಏನಿದ್ದಾರೆ, ದುಡಿಯುವಂಥ ವರ್ಗದವ್ರಿಗೆ ಕಿರುಕುಳ ಕೊಟ್ಟು, ಹಿಂಸೆ ಕೊಟ್ಟು, ವಾರ ವಾರ ಕಟ್ಟಿಸಿ ಪ್ರತಿ ತಿಂಗಳು 40 ಕೋಟಿಗಿಂತ ಹೆಚ್ಚು ಬಡ್ಡಿ ದರವನ್ನು ಹೆಗ್ಗಡೆ ಕುಟುಂಬದವ್ರು ತಿಂತಾ ಇದ್ದಾರೆ. ಅವ್ರ ಬ್ಯಾಂಕ್ ಸ್ಟೇಟ್ಮೆಂಟ್ ಸ್ಟ್ರಾಂಗ್ ಆಗ್ತಾ ಇದೆ, ಸಂಘದ ಸ್ಟೇಟ್ಮೆಂಟ್ ಜೀರೋ ಆಗ್ತಾ ಇದೆ. ಕೊಡೋದ್ರಿಂದ ತಕ್ಷಣಕ್ಕೆ ಸಾಲ ಕೊಟ್ಬಿಡ್ತಾರೆ ಅನ್ನೋದ್ರಿಂದ ಏನಾಗಿದೆ, ಜನಗಳಲ್ಲಿ ಆಮಿಷನೂ ಜಾಸ್ತಿ ಆಗಿದೆ. ಮುಂಚೆ ಮನೆ ಕಟ್ಟೋಕ್ಕೆ ಅಥವಾ ಮದುವೆಗೆ ತೊಗೋತಿದ್ರು, ಈಗ ಯಾಕೆ ತೊಗೋತಾ ಇದ್ದಾರೆ ಅಂತ ಹೇಳಿದ್ರೆ, ಹಳೆ ಮೊಬೈಲ್ ಇತ್ತು, 5,000 6,000 ರೂಪಾಯಿ ಹಳೆ ಮೊಬೈಲ್. ಸ್ಯಾಮ್ಸಂಗ್ ಹೊಸ ಮೊಬೈಲ್ ಬಂದೈತೆ 30,000ದ್ದು 40,000ದ್ದು. 40,000ದ ಮೊಬೈಲ್ ತಗೊಳಕ್ಕೆ ಈ ಸಂಘದ ಸಾಲ ತಗೊಳ್ತಾ ಇದ್ದಾರೆ. ಆ ನಂತರ ನಾನು ನೋಡಿದ್ದೀನಿ, ಕ್ರಿಕೆಟ್ ಬೆಟ್ಟಿಂಗಿಗೆ ದುಡ್ಡು ಕಟ್ಟೋದ್ರ ಸಲುವಾಗಿ ಯುವಕರು ಈ ಸಾಲ ತಗೊಂಡು ಕ್ರಿಕೆಟ್ ಬೆಟ್ಟಿಂಗ್ ಕಟ್ಟಿ ಹಾಳಾಗಿ ಮನೆ ಮಠ ಎಲ್ಲ ಮಾರ್ಕೊಂಡು ಹೋಗ್ತಾ ಇದ್ದಾರೆ. ರಮ್ಮಿ ಆಟ ಆಡೋದಕ್ಕೆ ಚಲನಚಿತ್ರ ನಟರು ದೊಡ್ಡ ದೊಡ್ಡದಾಗಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ, ರಮ್ಮಿ ಆಡಿ ನೀವು ಕೋಟ್ಯಾಧೀಶರಾಗಿ, ಇವ್ರು ನೋಡ್ತಾರೆ ಸ್ಟಾರ್ಗಳನ್ನು ನೋಡಿ ಇವರು ಸಾಲ ತಗೊಂಡು ಸಂಘದಿಂದ ಸಾಲ ತಗೊಂಡು ರಮ್ಮಿ ಕಟ್ತಾರೆ, ಹಾಳಾಗ್ತಾರೆ. ಹಳೆ ಆರಾಮ ಹೋಗ್ತಾರೆ, ನನಗೆ ಬೈಕ್ ಬೇಕು, ಅಪ್ಪ ಕೇಳ್ತಾನೆ ಕೊಡಲ್ಲ, ಸಂಘದಿಂದ ಸಾಲ ತಗೊಂಡ, ಬೈಕಿನ ಅವಶ್ಯಕತೆನೇ ಇರಲ್ಲ, ಬೈಕ್ ತೊಗೊಂಡು ಡ್ರು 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 ಮಾಡ್ಕೊಂಡು ಎಲ್ಲರ ಮುಂದೆ ಶೋಕಿ ಮಾಡ್ಕೊಂಡು, ಈ ಶೋಕಿ ಜೀವನ ದಯವಿಟ್ಟು ಬಿಟ್ಟು ಬಿಡಿ. ಇದರಲ್ಲಿ ಜನರು ಕೂಡ ಆ ಒಂದು ಅಳವಡಿಸ್ಕೋಬೇಕು. ಕಷ್ಟಪಟ್ಟು ದುಡಿದು ಸಾಕಷ್ಟು ಸಂಪಾದನೆ ಮಾಡಿ ನೀವು ಏನು ಬೇಕಾದರೂ ಬೈಕಲ್ಲ, ನೀವು ಕಾರ್ ತಗೊಳ್ಳಿ, ಐಷಾರಾಮಿ ಜೀವನ ನಡೆಸಿ. ಆದರೆ ಸಾಲ, ಈ ಕಷ್ಟದಲ್ಲಿದ್ದಾಗ ನೀವು ಸಾಲ ತಗೊಂಡ್ರೆ ಅದು ತೀರಲ್ಲ ಯಾವತ್ತಿಗೂ ಕೂಡ. ಇದು ಅರ್ಥ ಆಗಬೇಕು. ನನ್ನ ದೃಷ್ಟಿಯಲ್ಲಿ ಸಾಲನೇ ತಗೋಬಾರ್ದು. ನಿಜವಾಗ್ಲೂ ಕೂಡ ನೆಮ್ಮದಿಯ ಜೀವನ ಮನುಷ್ಯನಿಗೆ ಸಿಗೋದು ಯಾವಾಗ ಅಂತ ಹೇಳಿದರೆ, ಸಾಲ ಇಲ್ಲದ ಜೀವನ ನೆಮ್ಮದಿಯ ಜೀವನ.
ವಾಷಿಂಗ್ ಮಷೀನ್ ಒಗೆಯೋದೇ ಬಿಟ್ಬಿಟ್ಟಾರೆ. ವಾಷಿಂಗ್ ಪಕ್ಕದ ಮನೆಯವ್ರು ವಾಷಿಂಗ್ ಮಷಿನ್ ತಗೊಂಡ್ರೆ ತಗ ನಾನು ವಾಷಿಂಗ್ ಮಷಿನ್ ತಗೊಂಡೆ. ಅವಳ ಹತ್ರ 50,000 ರೂಪಾಯಿ ಮೊಬೈಲ್ ಐತೆ, ಆಯ್ತು ನಾನು 50,000 ರೂಪಾಯಿ ಮೊಬೈಲ್ ಬೇಕು ನನಗೆ. ಹಾಂ, ಅಂದರೆ ರುಬ್ಬೋಕಲ್ಲೇ ಇಲ್ಲ ಮತ್ತು ಆಯ್ತು. ಅಂದರೆ ಇದು ಜನರು ಕೂಡ ಪರಿವರ್ತನೆ ಆಗಬೇಕು. ಇವರು ಜನರ ಆಮಿಷದ SKDRDP ಅಂತ ಸಂಘಗಳು ಏನು ಮಾಡ್ತಾ ಇದ್ದಾವೆ, ಮೈಕ್ರೋ ಫೈನಾನ್ಸ್, ಜನರಿಗೆ ಏನೋ ಒಂದು ಆಮಿಷ ಇದೆಯಲ್ಲ ಅದರ ಲಾಭ ಮತ್ತು ಅಜ್ಞಾನದ ಲಾಭವನ್ನು ದುರುಪಯೋಗವನ್ನು ಇವರು ತಗೊಳ್ತಾ ಇದ್ದಾರೆ. ಇದು ಜನಗಳಿಗೆ ಅರ್ಥ ಆಗಬೇಕು.
ಓಕೆ ಸರ್, ಧನ್ಯವಾದ.